ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಮಯದಲ್ಲಿ ಸಾಕಷ್ಟು ಜನ ಹೊಸ ವಾಹನಗಳನ್ನ ಖರೀದಿ ಮಾಡ್ಕೊಂಡಿರ್ತಾರೆ. ಅವುಗಳನ್ನ ನೋಂದಣಿ ಹೇಗೆ ಮಾಡಬೇಕು ಮತ್ತು ನೋಂದಣಿ ಸಂಖ್ಯೆ ಹೇಗಿರುತ್ತೆ ಮತ್ತು ಎಲ್ಲಿ ಬರುತ್ತೆ ಆರ್ ಟಿ ಆಫೀಸ್ಗಳು ಅಂದ್ರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತಿನ ದಿವಸ ಒಂದು ವಿಡಿಯೋ ಮಾಡ್ತೀನಿ. ಕೇವಲ ಪೌರಾಣಿಕ ಮತ್ತು ಐತಿಹಾಸಿಕ ಕಥೆಗಳಷ್ಟೇ ಅಲ್ಲ, ಈ ತರ ಸಾಮಾಜಿಕವಾಗಿ ಒಂದು ಅಷ್ಟೇ ಇರ್ಲಿ ಅನ್ನೋ ಕಾರಣಕ್ಕಾಗಿ ಒಂದು ಹೊಸ ವಿಡಿಯೋನ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಪೂರ್ತಿ ಕೇಳಿಸ್ಕೋಬೇಕು ಅಂತ ನಿಮ್ಮಲ್ಲಿ ಫಸ್ಟ್ ಮೊದಲೇದಾಗಿ ತಮಗೆ ವಿನಂತಿ ಮಾಡಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯಾದ್ಯಂತ ಇರುವಂತ ಆರ್ ಟಿ ಆಫೀಸ್ ಅಂದ್ರೆ ವಾಹನ ನೋಂದಣಿ ಕಚೇರಿಗಳನ್ನ ಎಲ್ಲೆಲ್ಲಿದಾವೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಣೆ ನೀಡ್ತಾ ಇದ್ದೀನಿ. ಮೊದಲನೇದಾಗಿ ಕೆ ಎ ಅನ್ನುವುದು ಕರ್ನಾಟಕ ಶಬ್ದದಿಂದ ಬಳಕೆಯಾಗುವಂತದ್ದು ಕರ್ನಾಟಕ ಅಂತ. ಆಮೇಲೆ ಅದರ ಮುಂದೆ ಒಂದು ಆ ಯಾವ ಆಫೀಸಕ್ಕೆ ಸಂಬಂಧಪಟ್ಟದ್ದು, ನಂತರ ಈ ವಾಹನಕ್ಕೆ ನಂಬರ್ ಯಾವುದು ಅನ್ನೋದು ಒಂದು ಒಂದು ಇರುತ್ತೆ. ವಾಹನ ನೋಂದಣಿಯ ನಂಬರ್ ಇರುತ್ತೆ. ಆ ವಾಹನ ನೋಂದಣಿಗಳನ್ನ ಎಲ್ಲೆಲ್ಲಿದಾವೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕೆಲವು ಮಾಹಿತಿ. ಕರ್ನಾಟಕ ಅಂದ್ರೆ K A zero one, K A ಒಂದು ಬೆಂಗಳೂರು ಸೆಂಟ್ರಲ್, ಕೆ ಜೀರೋ ಎರಡು ರಾಜಾಜಿನಗರ ಬೆಂಗಳೂರು ವೆಸ್ಟರ್ನ್, ಕೆ ಜೀರೋ ಮೂರು ಕಸ್ತೂರಿ ನಗರ ಇಂದಿರಾನಗರ ಸೈಡ್ನಲ್ಲಿ ಬೆಂಗಳೂರು ಈಸ್ಟ್, ಕೆ ಜೀರೋ ನಾಲ್ಕು ಯಶವಂತಪುರ ಮತ್ತು Yeshwanthpur Bengaluru north, K zero ಐದು ಜಯನಗರ ಮತ್ತು ಜೆ ಪಿ ನಗರದಲ್ಲಿ ಬೆಂಗಳೂರಿನಲ್ಲಿದೆ, ಅದು ಬೆಂಗಳೂರು ಸೌತ್ ಅಂತ ಹೇಳ್ತಾರೆ. ಹಾಗೆ ಕೆ ಜೀರೋ ಆರು ತುಮಕೂರು ಜಿಲ್ಲೆ ಬರುತ್ತೆ, ಕೆ ಜೀರೋ ಏಳು ಕೋಲಾರ ಜಿಲ್ಲೆ, ಕೆ ಜೀರೋ ಎಂಟು ಕೋಲಾರ, ಇದು ಕೆ ಜಿ ಎಫ್ ಅಂತ ಹೇಳ್ತಾರೆ, ಆ ಭಾಗಕ್ಕೆ ಈ ಕೆ ಜೀರೋ ಎಂಟು. ಕೆ ಜೀರೋ ಒಂಬತ್ತು ಮೈಸೂರು ಪಶ್ಚಿಮ ಭಾಗ, ಕೆ ಜೀರೋ ಹತ್ತು ಚಾಮರಾಜನಗರ, ಕೆ ಹನ್ನೊಂದು ಮಂಡ್ಯ ಜಿಲ್ಲೆ ಮಂಡ್ಯ, ಕೆ ಹನ್ನೆರಡು ಮಡಿಕೇರಿ ಕೊಡಗು ಡಿಸ್ಟಿಕ್, ಕೆ ಹದಿಮೂರು ಹಾಸನ, ಕೆ ಎ ಹದಿನಾಲ್ಕು ಶಿವಮೊಗ್ಗ, ಕೆ ಎ ಹದಿನೈದು ಸಾಗರ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಸಾಗರಕ್ಕೆ ಕೆ ಹದಿನೈದು ಇದೆ, ಕೆ ಹದಿನಾರು ಚಿತ್ರದುರ್ಗ, ಕೆ ಎ ಹದಿನೇಳು ದಾವಣಗೆರೆ, ಕೆ ಎ ಹದಿನೆಂಟು ಚಿಕ್ಕಮಗಳೂರು, ಕೆ ಎ ಹತ್ತೊಂಬತ್ತು ಮಂಗಳೂರು, ಕೆ ಇಪ್ಪತ್ತು ಉಡುಪಿ ಮಣಿಪಾಲ್ ಅಂತ ಬರುತ್ತೆ, ಕೆ ಇಪ್ಪತ್ತೊಂದು ಪುತ್ತೂರು ದಕ್ಷಿಣ ಕನ್ನಡ, ಕೆ ಇಪ್ಪತ್ತೆರಡು ಬೆಳಗಾವಿ, ಕೆ ಇಪ್ಪತ್ತ್ಮೂರು ಚಿಕ್ಕೋಡಿ ಬೆಳಗಾವಿ ಜಿಲ್ಲೆ, ಕೆ ಇಪ್ಪತ್ನಾಲ್ಕು ಬೈಲಹೊಂಗಲ ಬೆಳಗಾವಿ ಜಿಲ್ಲೆ, ಕೆ ಇಪ್ಪತ್ತೈದು ಧಾರವಾಡ, ಕೆ ಇಪ್ಪತ್ತಾರು ಗದಗ ಜಿಲ್ಲೆ, ಕೆ ಇಪ್ಪತ್ತೇಳು ಹಾವೇರಿ, ಕೆ ಇಪ್ಪತ್ತೆಂಟು ವಿಜಯಪುರ, ಕೆ ಇಪ್ಪತ್ತೊಂಬತ್ತು ಬಾಗಲಕೋಟೆ, ಕೆ ಮೂವತ್ತು ಉತ್ತರ ಕನ್ನಡ, ಕೆ ಮೂವತ್ತೊಂದು ಸಿರ್ಸಿ ಉತ್ತರ ಕನ್ನಡ, ಹಾಗೆ ಕೆ ಎ ಮೂವತ್ತೆರಡು ಕಲಬುರಗಿ, ಕೆ ಎ ಮೂವತ್ತ್ಮೂರು ಯಾದಗಿರಿ, ಕೆ ಎ ಮೂವತ್ತ್ನಾಲ್ಕು ಬಳ್ಳಾರಿ, ಕೆ ಎ ಮೂವತ್ತೈದು ಹೊಸಪೇಟೆ, ಅಂದರೆ ಇವತ್ತಿನ ಹೊಸ ವಿಜಯನಗರ ಜಿಲ್ಲೆ ಹೊಸಪೇಟೆ. ಕೆ ಎ ಮೂವತ್ತಾರು ರಾಯಚೂರು ಜಿಲ್ಲೆ, ಕೆ ಎ ಮೂವತ್ತೇಳು ಕೊಪ್ಪಳ, ಕೆ ಎ ಮೂವ ಮೂವತ್ತೆಂಟು ಬೀದರ, ಕೆ ಎ ಮೂವತ್ತೊಂಬತ್ತು ಬಾಲ್ಕಿ, ಅಂದ್ರೆ ಬೀದರ್ ಜಿಲ್ಲೆ ಬರುತ್ತೆ. ಕೆ ಎ ನಲವತ್ತು ಚಿಕ್ಕಬಳ್ಳಾಪುರ, ಕೆ ನಲವತ್ತೊಂದು ಜ್ಞಾನ ಭಾರತಿ ಕೆಂಗೇರಿ ಬದಿ ಬೆಂಗಳೂರು ಬರುತ್ತೆ. ಕೆ ಎ ನಲವತ್ತೆರಡು ರಾಮನಗರ, ಕೆ ಎ ನಲವತ್ತ್ಮೂರು ದೇವನಹಳ್ಳಿ ಬೆಂಗಳೂರು ಗ್ರಾಮೀಣ ಗ್ರಾಮೀಣ ಕೆ ಎ ನಲವತ್ನಾಲ್ಕು ತಿಪಟೂರು ತುಮಕೂರು ಜಿಲ್ಲೆ, ಕೆ ಎ ನಲವತ್ತೈದು ಹುಣಸೂರು ಮೈಸೂರು ಜಿ- ಜಿಲ್ಲೆ, ಕೆ ಎ ನಲವತ್ತಾರು ಸಕಲೇಶ್ಪುರ ಹಾಸನ ಹಾಸನ ಜಿಲ್ಲೆ, ಕೆ ಎ ನಲವತ್ತೇಳು ಹೊನ್ನಾವರ ಉತ್ತರ ಕನ್ನಡ ಜಿಲ್ಲೆ, ಕೆ ಎ ನಲವತ್ತೆಂಟು ಜಮಖಂಡಿ ಬಾಗಲಕೋಟೆ ಜಿಲ್ಲೆ, ಕೆ ಎ ನಲವತ್ತೊಂಬತ್ತು ಗೋಕಾಕ್ ಬೆಳಗಾವಿ ಜಿಲ್ಲೆ, ಕೆ ಐವತ್ತು ಯಲಹಂಕ ಬೆಂಗಳೂರು, ಕೆ ಐವತ್ತೊಂದು ಎಲೆಕ್ಟ್ರಿಕಲ್ ಸಿಟಿ ಬೆಂಗಳೂರು ಉಪನಗರ, ಕೆ ಐವತ್ತೆರಡು ನೆಲಮಂಗಲ ಬೆಂಗಳೂರು ಗ್ರಾಮಾಂತರ, ಕೆ ಐವತ್ಮೂರು ಕೆ ಆರ್ ಪುರಂ ಬೆಂಗಳೂರು, ಕೆ ಐವತ್ನಾಲ್ಕು ನಾಗಮಂಗಲ ಮಂಡ್ಯ ಜಿ- ಜಿಲ್ಲೆ, ಕೆ ಐವತ್ತೈದು ಮೈಸೂರು ಈಸ್ಟ್, ಕೆ ಐವತ್ತಾರು ಬಸವ ಕಲ್ಯಾಣ ಬೀದರ್ ಜಿಲ್ಲೆ, ಕೆ ಐವತ್ತೇಳು ಶಾಂತಿನಗರ. ಬಿ ಎಂ ಟಿ ಸಿ ಮತ್ತು K S R T C ವಿಶೇಷ ವಾಹನಗಳು ಜಾಸ್ತಿ ಇದಾವೆ. ಕೆ ಐವತ್ತೆಂಟು ಚಾಮರಾಜಪೇಟೆ, ಕೆ ಐವತ್ತೊಂಬತ್ತು ಚಂದಾಪುರ ಆನೇಕಲ್ ಸೈಡ್ ಬೆಂಗಳೂರು, ಕೆ ಅರವತ್ತು ಆರ್ ಟಿ ನಗರ್ ಬೆಂಗಳೂರು, ಕೆ ಅರವತ್ತೊಂದು ಮಾರ್ಕೋನಹಳ್ಳಿ ಬೆಂಗಳೂರು, ಕೆ ಅರವತ್ತೆರಡು ಸುರತ್ಕಲ್ ಮಂಗಳೂರು, ಕೆ ಅರವತ್ತ್ಮೂರು ಧಾರವಾಡ ಈಸ್ಟ್ ಹುಬ್ಬಳ್ಳಿ ಧಾರವಾಡ ನಗರಗಳು ಬರುತ್ತೆ. ಹಾಗೆ ಕೆ ಅರವತ್ನಾಲ್ಕು ಮಧುಗಿರಿ ತುಮಕೂರು ಜಿಲ್ಲೆ, ಕೆ ಅರವತ್ತೈದು ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆ, ಕೆ ಅರವತ್ತಾರು ತರೀಕೆರೆ ಚಿಕ್ಕಮಗಳೂರು ಜಿಲ್ಲೆ, ಕೆ ಅರವತ್ತೇಳು ಚಿಂತಾಮಣಿ ಚಿಕ್ಕಬಳ್ಳಾಪುರ, ಕೆ ಅರವತ್ತೆಂಟು ರಾಣೆಬೆನ್ನೂರು ಹಾವೇರಿ ಜಿಲ್ಲೆ, ಕೆ ಅರವತ್ತೊಂಬತ್ತು ರಾಮದುರ್ಗ ಬೆಳಗಾವಿ ಜಿಲ್ಲೆ, ಕೆ ಎಪ್ಪತ್ತು ಬಂಟ್ವಾಳ ಮಂಗಳೂರು ಜಿಲ್ಲೆ, ಕೆ ಎಪ್ಪತ್ತೊಂದು ಅಥಣಿ ಬೆಳಗಾವಿ ಜಿಲ್ಲೆ. ಇವು ಈ ಸದ್ಯಕ್ಕೆ ನನಗೆ ಗೊತ್ತಿರುವಂತ ಆರ್ ಟಿ ಒ ಆಫೀಸ್ಗಳು, ಅಂದ್ರೆ ಆರ್ ಟಿ ವಾಹನ ನೋಂದಣಿ ಕಚೇರಿಗಳ ಅಷ್ಟು ಮಾಹಿತಿ. ಇದೆಲ್ಲ ಇಷ್ಟ ಇದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.